ನನ್ನ ಹೆಸರು ಎಮ್ ಸಾಬ್ರಿ. ನಮ್ಮ ಹೆಣ್ಮಕ್ಳು ಹೆಸರು ಅಲ್ಲಾಬಿ.
ಹ್ಞೂ.
ನಾವು ಪೂರ್ವಿದಂದು ಮಾಡೋರು. ಪೂರ್ವಿ ತಂದೆ ತಾಯಿ ಅಜ್ಜ ಅಮ್ಮನಿಂದನ ಬಂದಿದ್ರು ಇದು ಕೆಲಸ.
ಹ್ಞೂ.
ಆ ಕೆಲಸ ಮಾಡ್ಕೊಂತ ಬಂದ್ರೆ ನಾವು ತೆ ಕಡೆ ತಲೆಮಾರು ನೋಡ್ರಿ. ಇದು ಹಿಂಗೆ ನಡೆದು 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 ಎತ್ತು ಕಡಿಮೆ ಆಗ್ಬಿಟ್ಟವ್ರಿ.
ಹ್ಞೂ.
ಎತ್ತು ಕಡಿಮೆ ಆಗಿದ್ದಕ್ಕೆ ಟ್ಯಾಕ್ಟ್ರಿ ಈಗ ನೋಡ್ರಿ, ಟ್ಯಾಕ್ಟ್ರಿ ಕಟ್ಟಾಕತ್ತೀವಿ ಅದನ್ನ.
ಹ್ಞೂ.
ಇದು ಎತ್ತಿ ಕಟ್ಟೋ ಹೋಗ್ಬಿಟ್ಟೈತಿ. ಹಂಗೆ ಬರ್ಬರ್ತ ಬರ್ಬರ್ತ ನಶಿಸಿ ಹೋಗಕತ್ತೈತಿ ಕೆಲಸ. ನಾವು ಮಾಡ್ತೀವಿ, ಇನ್ನು ಈಗ ಮಕ್ಕಳು ಕರ್ಕೊಂಡು ಮಾಡ್ತೀವಿ. ಮತ್ತು ಈ ಇದನ್ನು ವೀಡಿಯೋ ಮಾಡ್ಕೊಂತೀವಿ.
ಈಗ ಇದನ್ನು ಮಾಡಕ್ಕೆ ಎಷ್ಟು ಟೈಮ್ ಬೇಕು ರೀ ಅಜ್ಜಾರ?
ಈಗ ಮುಂಜಾನೆ ತೊಗೊಂಡಿರ್ತೀವಿ ನಾವು ಕೈಯಾಗ.
ಹ್ಞೂ.
ಮುಂಜಾನೆ ತೊಗೊಂಡು ಸಾಯಂಕಾಲ ತನಕ ಮಾಡ್ತೀವಿ.
ಸಾಯಂಕಾಲ ಮಟ್ಟ.
ಹ್ಞೂ ರೀ.
ಎಷ್ಟು ರೆಡಿ ಮಾಡ್ತೀರಿ ಗೊಂಡೆ?
ಇವು ಒಂದು ಆರು ಜೊತೆ ಏಳು ಜೊತೆ ಮಾಡ್ತೀವಿ ನೋಡ್ರಿ.
ಹ್ಞೂ.
ಇಂಥವು ಇಂಥವು ಆರು ಜೊತೆ ಇಲ್ಲಿ ಏಳು ಜೊತೆ ಮಾಡ್ತೀವಿ.
ಹ್ಞೂ. ಮಾಡ್ತೀರಿ.
ಹ್ಞೂ.
ಇದು
ಇದಕ್ಕಿಂತ ಇದಕ್ಕಿಂತ ಸಣ್ಣವಾದ್ರೆ ಹತ್ತು ಜೊತೆ ಮಾಡ್ತೇವೆ.
ಹ್ಞೂ. ಉಲ್ಲನ್ನೆಲ್ಲ ಹೋಗಿ ಶಾಪ್ ಒಳಗೆ ತೊಗೊಂಬರ್ತೀರಿ?
ಹ್ಞೂ ರೀ. ಇಲ್ಲೇ ಗಡ ತರ್ತೀವಿ, ಇಲ್ಲ ಅಂದ್ರೆ ಹುಬ್ಳಿ ತರ್ತೀವಿ ರೀ.
ಹುಬ್ಳಿಯಿಂದ ತೊಗೊಂಬರ್ತೀರಿ.
ಹುಬ್ಳಿ ತರ್ತೀವಿ, ತೊಗೊಂಬಂದಿರ್ತೀವಿ ರೀ.
ಹ್ಞೂ. ಹ್ಞೂ.
ಅದು ತೊಗೊಂಬಂದು ಕೆಲಸ ಮಾಡಿ ಇಟ್ಟಿರ್ತೀವಿ. ಯಾರು ಗಿರಾಕಿ ಕೇಳಿದ್ರಂದ್ರೆ ಅವಾಗ ಕೊಡ್ತೀವಿ, ಇಲ್ಲ ನಾವು ಹೊತ್ಕೊಂಡು ಹೋಗಿ ಒಯ್ದು ಕೊಟ್ಟು ಬರ್ತೀವಿ, ಮಾರಾಟ ಮಾಡ್ತೀವಿ.
ಹ್ಞೂ. ಮಾರಾಟ ಮಾಡ್ತೀರಿ. ನೀವು ಅಂಗಡಿ ಅಂಗಡಿ ಕೊಡ್ತೀರಾ ಅಥವಾ ಜಾತ್ರೆಗೆ ಹೋಗ್ತೀರೋ?
ಜಾತ್ರೆಗೂ ಹೊಕ್ಕಿದ್ವಿ ರೀ ಅವಾಗ.
ಹ್ಞೂ.
ಜಾತ್ರೆಗೆ ಈಗ ದನಾನ ಕೊಡೋದಿಲ್ಲ ರೀ, ಜಾತ್ರೆ ಇಲ್ರಿ, ಜಾತ್ರೆ ಇಲ್ರಿ.
ಹ್ಞೂ.
ದ ಸಂತಿ ಕೊಟ್ಟು ಬಿಡ್ತೀವಿ ರೀ.
ಹ್ಞೂ.
ಅವ್ರು ಮಾರೋರು ಮತ್ತು ಅವರು ಏನಾನ ಮಾ ಅವ್ರು ಮಾರ್ತಾರೆ.
ನಿಮ್ಮ ಅಪ್ಪಾರು ಇದನ್ನು ಮಾಡ್ತಿದ್ರಾ?
ಮಾಡ್ತಿದ್ರು.
ಹ್ಞೂ. ಅಂದರೆ ನಿಮ್ಮದು ವಂಶ ಪಾರಂಪರ್ಯ ವೃತ್ತಿ ಇದು.
ದುಡ್ಕ ವಂಶ ಪಾರಂಪರ್ಯ ದುಡ್ಡು.
ಹಾಂ. ಈಗ ಅಜ್ಜಾರ್, ಇದು ದುಡ್ಡು ನಿಮ್ಗೆ ಉಳಿತೈತೆ ಇದ್ರಾಗ? ನೀವು ಇದನ್ನು
ಈ ಪಗಾರ ಒಂದು ಎರಡು ನೂರು ರೂಪಾಯಿ ಪಗಾರ ಬೀಳುತ್ತೆ ನೋಡಿರಿ ಮೇಡಮ್, ಎರಡು ನೂರು ರೂಪಾಯಿ.
ಹಾಂ, ಪ್ರತಿದಿನ ಮಾಡಿದ್ರೆ
ಹಾಂ, ನಾವು ಅದು ಒಬ್ರ ಕೈಯಾಗ ಮುನ್ನೂರು ರೂಪಾಯ್ಗೆ ಹೋಗೋ ಬದಲು ನಮ್ಮ ಕೆಲಸ ನಾವು ಮನ್ಯಾಗ ಏನು ಮಾಡ್ತೀವಿ ಆಟ ಎರಡು ನೂರು ರೂಪಾಯಿ ಬರ್ತದೆ.
ಅದ್ರ ಜೊತೆ ಇದನ್ನು ಮಾಡ್ತೀರಿ.
ಹ್ಞೂ,
ಹಾಂ. ಒಂದು ಗೊಂಡೆ ರೆಡಿ ಮಾಡ್ತೀರಿ ಅಜ್ಜ?
ಮಾಡ್ತೀವಿ.
ಹಾಂ, ಮಾಡಿ.
ಇದು ನೋಡ್ರಿ, ಇದು ಕಚ್ಚಾರಿ. ಇದು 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 ಹಿಂಗೆ ಕಟ್ಟಿ ರೆಡಿ ಮಾಡ್ತೀವಿ ನೋಡ್ರಿ.
ಹಾಂ. ಹಾಂ ರೀ.
ಈ ಜರ ತಗೋ ದೊಡ್ಡ
ನಿಮ್ಗೆ ನಿಮ್ಮ ಕೆಲ್ಸಕ್ಕೆ ನಿಮ್ಮ ವೈಫ್ ಸಹಾಯ ಮಾಡ್ತಾರಾ?
ಹುಡುಗರು ಮಾಡ್ತಾರೆ, ವೈಫು ಮಾಡ್ತಾರೆ.
ಹ್ಞೂ.
ಹುಡುಗರು ಮತ್ತು ಈಗ ಖಾಲಿ ಇದ್ದು ಅಂದ್ರೆ ಅದನ್ನು ನೀವು ಮಾಡಪ್ಪ ಅಂತ ಹಚ್ಚಿರ್ತೀವಿ. ದೊಡ್ಡ ಜರ ಹ್ಞೂ, ಇದು ಒಂದು ಕಟ್ಟ ಮತ್ತು ಈಗ ತೋರ್ಸಕ್ಕೆ ಬರ್ತದೆ. ಏ ತಮ್ಮ, ಜರ ಕೊಡಬಾ ಇಲ್ಲಿ. ಮೇಡಮ್,
ಇದನ್ನು ನೀವು ದಿನಾನೂ ಮಾಡ್ತೀರಿ ಅಜ್ಜಾರ?
ದಿನಾನೂ ಮಾಡ್ತೀವಿ ಮೇಡಮ್, ದಿನಾನೂ ಮಾಡ್ತೀವಿ.
ಹ್ಞೂ.
ಏನೋ ಅಸ್ತವ್ಯಸ್ತ ಆದಾಗ ಮತ್ತೆ ಬಿಟ್ಟಿರ್ತೀವಿ ರೀ.
ಹ್ಞೂ.
ದಿನಾನೂ ಮಾಡ್ತೀವಿ. ಮತ್ತು ಅದು ಬಿಡುಗಡೆ ಇಲ್ರಿ. ಇದ್ರ ಇದ್ದಾನ ಮತ್ತು ಎಲ್ಲ ಆರು ಮಕ್ಕಳು ಮದುವೆ ಮಾಡೀವಿ.
ಇದರಿಂದನ. ಹ್ಞೂ.
ಇದರಿಂದ ಮಾಡಿ ದುಡ್ಕೊಂತಾನ. ಮತ್ತು ಅದ ವ್ಯವಹಾರ, ಅದ ಉದ್ಯೋಗ, ಅದನ್ನ ದುಡಿಯೋದು.
ಹ್ಞೂ.
ಆದ್ರೆ ಇಷ್ಟು ಕ್ಷೀಣ ಆಗೈತೆ ರೀ ದಂಧೆ ಈಗ, ಭಾಳ ಕ್ಷೀಣ ಆಗೈತೆ.
ಹ್ಞೂ. ಯಾಕೆ ಹಿಂಗಾತ್ರಿ ಅಜ್ಜಾರ ಇದು?
ಈಗ ಎತ್ತು ಹೋಗ್ಬಿಟ್ಟವಲ್ರಿ. ಎತ್ತು ಇಲ್ಲ ಇಲ್ರಿ, ಎತ್ತು ಎತ್ತು ಇಲ್ಲ ಇಲ್ಲ ಎತ್ತು ಇಲ್ಲದಕ್ಕೆ ಮತ್ತು ಈ ಟ್ಯಾಕ್ಟ್ರಿ ಹ್ಞೂ ರೀ.
ಎತ್ತು ಕ ಹಾಂ ಹಾಂ ಎತ್ತಿಲ್ಲ.
ಈಗ ಟ್ಯಾಕ್ಟ್ರಿ ಬಂತು, ಆಮೇಲೆ ಏನಾರ ಅವು ಎಲ್ಲ ಅದ್ರಾಗಿಂದನೇ ವ್ಯವಹಾರ ನೋಡ್ರಿ ಅವು ಟ್ಯಾಕ್ಟ್ರಿ ಮ್ಯಾಗನ
ಹ್ಞೂ ಹ್ಞೂ
ಮೊದಲೆಲ್ಲ ನಡೆದು ಅಡ್ಡಾಡಿ ಹಳ್ಳಿ ಹಳ್ಳಿಗೆ ವಸ್ತಿ ಹಾಕಿ, ಹಳ್ಳಿ ಹಳ್ಳಿ ವಸ್ತಿ ಹಾಕಿ ಮೇಡಮವ್ರೆ,
ಒಂದು ಅಡ್ಡಾಡಿ ಮಾರಿದ್ವಿ.
ಹ್ಞೂ ರೀ.
ಹಳ್ಳಿ ಹಳ್ಳಿ ಒಳಗನ ಇದ್ಕೊಂಡು ಬೈಲಿನೊಳಗೆ ಅಡುಗೆ ಮಾಡಿಕೊಂಡು ಊಟ ಮಾಡಿ, ಜಾತ್ರೆ ಸಂತೆ ಆನಂತರ ಓಣಿ ಓಣಿಗಳಲ್ಲಿ ಸಂದಿಗೊಂದು
ಹ್ಞೂ ಹ್ಞೂ ರೆಡಿ ಮಾಡಕ್ಕೆ ಟೈಮ್ ಭಾಳ ಬೇಕಾಗ್ತದೆ ರೀ ಇದು.
ಬೇಕು ಮಿನಿಮಮ್ ಸಾಯಂಕಾಲ ತನಕ ಆರು ಜೊತೆ ಹಾಕೋರಿ ಆ ಇದು ಇದು ಒಂದು ಜೊತೆ ರೀ, ಇಂಥವು ಆರು ಕಟ್ತೇವೆ.
ಹ್ಞೂ ಆರು ಜೊತೆ ಅಕ್ಕಾವ್ರಿ. ಹ್ಞೂ ಒಂದು ಜೊತೆಗೆ ಎಷ್ಟು ದುಡ್ಡು ರೀ ಅಂಕಲ್ ಇದು?
ಇದು ಒಂದು ಜೊತೆ ಕನಿಷ್ಠ ಎರಡೂವರೆ ಮುನ್ನೂರು ರೂಪಾಯಿ ಆಗುತ್ತೆ ನೋಡಿರಿ.
ಎರಡೂವರೆ ನೂರಿಂದ ಮುನ್ನೂರು ರೂಪಾಯಿ.
ತೂಕ ಕೊಟ್ಬಿಡ್ತೀವಿ. ಇದು ಅರ್ಧ ಕೆ ಜಿ ರೀ.
ಹ್ಞೂ ಹಾಂ
ಇದು ಐನೂರ ಐವತ್ತು ರೂಪಾಯಿ ಕೆ ಜಿ, ಎರಡುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ ನೋಡಿ.
ಹಾಂ ಹೌದು ರೀ. ಅರ್ಧ ಕೆ ಜಿ ಐತ್ರಿ ಇದು ಪೂರ್ತಿ ಸೇರಿ?
ಅರ್ಧ ಕೆ ಜಿ ಐತ್ರಿ ಇದು. ಇದು ಇದಿಷ್ಟು ಸೇರಿ ಇದು ಅರ್ಧ ಕೆ ಜಿ, ಅರ್ಧ ಕೆ ಜಿ.
ಹಾಂ, ಅದೆಲ್ಲ ಸೇರಿ ಅರ್ಧ ಕೆ ಜಿ.
ಇದಕ್ಕಿಂತ ಸಣ್ಣವೂ ಅದಾವ ರೀ ಮೇಡಮ್, ಸಣ್ಣ ತೋರಿಸ್ಲೇನು
ಹ್ಞೂ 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 ತೋರಿಸ್ರಿ.
ತೊಂಬತ್ತು
ಸುಮ್ಮನೆ ತಗೋ, ಮತ್ತೆ ಏನಾರ ಹೋಗಿಲ್ಲ.
ಇದು ರೆಡಿ ಆಗ್ತದೆ ಮೇಡಮ್.
ಹಾಂ, ಈಗ ರೆಡಿ ಆತ್ರಿ ಇದು. ಹ್ಞೂ
ಬೇರೆ ಕಡೆ ಹೋಗೋಕೆ ನಮಗೆ ದುಡಿಯೋಕೆ ಬರೋದಿಲ್ಲ, ಮತ್ತೊಂದು ಕೆಲಸ ಗೊತ್ತಿಲ್ಲ.
ಇನ್ನೊಬ್ರ ಕೈಯಾಗ ದುಡಿಯೋದಕ್ಕಿಂತ ಹ್ಞೂ ಇದನ್ನೇ ಮಾಡ್ಕೊತ ಬಂದು.
ಇದನ್ನ ಮಾಡ್ಕೊಂತ ತಂದೆ ಆಮೇಲೆ ತಾಯಿ ಅಜ್ಜವರು ಎಲ್ಲರೂ ಇದನ್ನ ಮಾಡ್ಕೊಂತ ಬಂದಾರ್ರಿ, ನಾವು ಇದನ್ನ ಮಾಡಕತ್ತೀವಿ.
ಹ್ಞೂ ಹ್ಞೂ
ಈ ಬೇರೆ ಕೈಯಾಗ ಅವ್ರ ಕೈಯಾಗ ಮುನ್ನೂರು ರೂಪಾಯಿ ಕಲಿ ಐನೂರು ರೂಪಾಯಿ ಕಲಿ ದುಡಿಯಕ್ಕೆ ಹೋದ್ನಂದ್ರೆ ಆ ಬರ್ರಿ ಅವ್ರ ಕಡೆ ಅದು ಬರ್ರಿ ಕುಡ್ಕೊಂಡು ಬರ್ರಿ.
ಹ್ಞೂ
ಸುಮಾರು ಹನ್ನೆರಡು ಹನ್ನೆರಡು ಪ್ರೊಸೀಜರ್ ಒಂದು ರೆಡಿ ಆಗ್ಬೇಕಂದ್ರೆ ಒಂದು ಹನ್ನೆರಡು ಪ್ರೊಸೀಜರ್ ಬೇಕು.
ಹ್ಞೂ ಹ್ಞೂ ಹನ್ನೆರಡು ಪ್ರೊಸೀಜರ್ ಐತಿ.
ಹನ್ನೆರಡರಿಂದ ಹದಿಮೂರು ಪ್ರೊಸೀಜರ್.
ಹ್ಞೂ ಹ್ಞೂ
ಅಂದ್ರೆ ಒಂದೇ ಟೈಮ್ ಕ್ಲೋಸ್ ಆಗಲ್ಲ.
ಹ್ಞೂ
ಒಟ್ಟು ಹನ್ನೆರಡು ಹಂಗೆ ಹಿಂಗೆ ಹೋಗೋದು ಟರ್ನ್ ಆಗೋದು, ಹಿಂಗೆ ಹೋಗೋದು ಟರ್ನ್ ಆಗೋದು, ಒಟ್ಟು ಒಂದು ಹನ್ನೆರಡು ಹನ್ನೆರಡರಿಂದ ಹದಿಮೂರು ಪ್ರೊಸೀಜರ್ ಒಂದಕ್ಕೆ.
ಅವೆಲ್ಲ ಪ್ರೊಸೀಜರ್ ಮಾಡಿದ ಮೇಲೆ ಇದು. ಹ್ಞೂ
ಅವು ಕೊಳಿ ತಗೋ, ನಾಲ್ಕು ಕೊಳಿ ತಗೋ ಸಣ್ಣ.
ಅಪ್ಪಿ
ನೀವು ಇನ್ನೊಂದು ರೆಡಿ ಮಾಡತ್ತೀರ ಅಜ್ಜ ಈಗ?
ಇಲ್ರಿ, ಇದಕ್ಕೆ ರೆಡಿ ಮಾಡಕತ್ತೀವಿ.
ಹ್ಞೂ ಹ್ಞೂ ಅದಕ್ಕೆ ಕೆಳಗೆ, ಹಾಂ, ಕೆಳಗೆ ಇವನ್ನ ಈ ಥರ ಮಾಡೋದು ಅದಕ್ಕೆ.
ಇದು ಇಲ್ಲೇ ರೀ, ಕೆಳಗದ
ಅಂದ್ರೆ ಅವ್ರ ಊರಾಗ ಅದ ಕೆಲಸ.
ಈ ಕಡೆ ಬಂದು ಅಲ್ಲಿ ಮಾಡಿ.
ಹ್ಞೂ
ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತೀರಿ ಮೇಡಮ್.
ಹ್ಞೂ ರೀ. ಮೇನ ನೀವು ನಿಮ್ಮ ವೈಫು ಮಾಡ್ತೀರಿ.
ಹ್ಞೂ ರೀ.
ಕರೆ ಅಂದ್ರೆ ಇವು ನಾಳೆ ನಾನು ಮೊನ್ನೆ ಇದನ್ನ ಮಾಡಿದ್ವಲ್ಲ ಸಮಯ, ಆ ಹೊತ್ತಿನ ಒಂದು ಎರಡು ಮೂರು ಹಂಗೆ ಇಟ್ಕೊತೀನಿ.
ಬರ್ರಿ ಇಸ್ಮಾನ್ ಸಾಹೇಬ್ರ, ಬರ್ರಿ.
ನಾವು ಅದನ್ನು ಸರಿಯಾಗಿ
ಈ ಕಡೆ ನೋಡು.
ಇರಲಿ, ಮಾಡಲಿ ರೀ, ಅವ್ರ ಕೆಲಸ ಅವ್ರು ಮಾಡಲಿ. ನೀವೊಂದು ರೆಡಿ ಮಾಡಿಕೊಟ್ರೆ ಅವ್ರೊಂದು ರೆಡಿ ಮಾಡ್ತಾರೆ.
ಹ್ಞೂ ರೀ, ಒಬ್ಬರಿಂದ ಒಬ್ರು ಬರ್ತಾರೆ.
ಹ್ಞೂ ಒಟ್ಟು ಇಬ್ಬರು ಬೇಕಾ? ಇಬ್ಬರು ಬೇಕಾಗ್ಬೋದಾ ಅಂಕಲ್ ಇದಕ್ಕೆ?
ಏ ಮತ್ತು ಇವು ಮತ್ತಿಬ್ರು ಮಕ್ಕಳು ಯಾರು ಹೆಣ್ಮಕ್ಳು ಇದ್ರೆ ಅವ್ರನ್ನೂ ಕರ್ಕೊಂಡು ನೀ ಕಟ್ಟು ಇದು, ನೀ ಕಟ್ಟಪ್ಪ, ಇದು ನೀ ಕಟ್ಟು ಅಂತ ಹೇಳ್ತೀವಿ ಅವ್ರಿಗೆ ಹೇಳ್ತೀವಿ.
ಅವ್ರನ್ನೂ ಕರ್ಕೋತೀರಿ. ಹ್ಞೂ
ಇದು ಇದು ಸಣ್ಣದು ರೀ ಮೇಡಮ್, ಇದು ದೊಡ್ಡದು, ಇದು ಸಣ್ಣದು.
ಹ್ಞೂ
ಇದಕ್ಕಿಂತ ಸಣ್ಣದೂ ಐತ್ರಿ.
ಇವೆಲ್ಲ ಟ್ರ್ಯಾಕ್ಟ್ರಿಗೆ ಏನು ರೀ ಅಂಕಲ್ ಇವು?
ಇದು ಟ್ಯಾಕ್ಟ್ರಿಗೆ ರೀ. ಸಣ್ಣದು ಇದ್ದಿದ್ದು ಅಷ್ಟೇ ಎತ್ತಿ ಕಟ್ತಾರೆ. ಅದು ಕಲ್ಪಿ ಯಾರೋ ನೂರಕ್ಕೊಬ್ಬರು
ಹ್ಞೂ
ಮೊದಲು ಎತ್ತಿ ಕಟ್ತಿದ್ರೆ ಈಗಿಲ್ಲ, ಈಗ ಎತ್ತು
ಎತ್ತಿದ್ದವರು ಇದ್ದವರು ಕಟ್ಟಾರೆ.
ಹ್ಞೂ
ಎಲ್ಲ
ಎತ್ತಿಲ್ಲ ಇಲ್ಲ ರೀ.
ಎಂಟು ಎತ್ತು ಕಟ್ತಿದ್ರೆ ಒಂಟು ಎತ್ತು ಕಟ್ಟಂತ
ಎತ್ತಿಲ್ಲ ಈಗ ಬರೀ ಟ್ರ್ಯಾಕ್ಟ್ರಿಗೆ.
ಟ್ಯಾಕ್ಟ್ರಿಗೆ ರೀ.
ಒಂದು ಶಾಸ್ತ್ರನೇ ಆಗ್ಬಿಡತ್ತೆ ಈಗ. ಎತ್ತ ಇಲ್ಲ, ಎತ್ತಿದ್ರೆ ಎಲ್ಲ.
ಎತ್ತ ಇಲ್ರಿ, ಕರಿಯೋದು ಕೊಡಿ ಇಲ್ಲಿ.
ಎತ್ತು ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಿಮ್ಮದು ಇದು ಕುಂಠಿತ ಆಗೈತಿ.
ಹಾಂ, ಕೆಲ ಕುಂಟಿದ್ದ ಕೆಲಸ ಕುಂಟಿದ್ರಿ ಅದು.
ಹಾಂ.
ಇದು ಬರ್ಬರ್ತ ಬರ್ಬರ್ತ ಎಲ್ಲಿ ನಶಿಸಿ ಹೋಗುತ್ತಾನ ನಾವು ಚಿಂತೆ ಮಾಡಕತ್ತೀವಿ.
ಹ್ಞೂ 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 ನೀವೇನೀಗ ಅಂಗಡಿಗೆ ಹಾಕ್ತೀರಾ ಇವನ್ನ?
ಹ್ಞೂ ರೀ, ಅಂಗಡಿ
ಅಂಗಡಿ ಅಂದ್ರೆ ಯಾವ ಥರ ಅಂಗಡಿ ರೀ ಅಂಕಲ?
ಅದು ಟೋಕ ಯಾರು ಮಾಡ್ತಿರ್ತಾರೆ ರೀ ಅವರು.
ಹಾಂ.
ಇದು ಇಂಥವು ಹತ್ತು ಐಟಮ್ ಬೇರೆ ಬೇರೆ ಬೇರೆ, ಕಣ್ಣಿ, ಚಿಕ್ಕ, ಆಮೇಲೆ ಹಗ್ಗ, ಕೊಳಕಣ್ಣಿ, ಬಾರ್ಕೋಲು, ಏನು ಎತ್ತಿಗೆ ಬೇಕಾಗಿದ್ದು, ಆಮೇಲೆ ಟ್ಯಾಕ್ಟ್ರಿಗೆ
ಹ್ಞೂ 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 ಹ್ಞೂ
ರೈತರಿಗೆ
ಬೇಕಾ ರೈತ್ರಿಗೆ ಬೇಕಾಗಿದ್ದ ಸಾಮಾನು ಅವರು ಮಾರ್ತಿರ್ತಾರೆ ರೀ.
ಹ್ಞೂ
ಅದ್ರಾಗ ಒಯ್ದು ಇದು ಒಂದು ಸೇರಿಸ್ತೀವಿ ರೀ.
ಹ್ಞೂ
ನಮ್ಮದು ಇದು ಐಟಮ್ ಐತಪ್ಪ, ಇದನ್ನ ನೀವು ತೊಗೋ ಅಂತೇಳಿ ತೊಗೋರಿ ಅಂತ ಕೊಡ್ತೀವಿ ರೀ.
ತಗೋರಿ. ಹ್ಞೂ ಹ್ಞೂ
ಅವರು ಆ ಒಂದೊಂದು ಐಟಮ್ ನೂರು ಐಟಮ್ ಹಾಕೋರಿ ಅವರು. ನೂರು ಐಟಮು ಅವ್ರು ಮಾರ್ತಾರೆ, ತೊಗೊಂಡೋಗಿ ಮಾರ್ತಿರ್ತಾರೆ ಮೇಡಮ್.
ಹ್ಞೂ ಹ್ಞೂ ಈಗ ನೀವೆಲ್ಲ ಹಾಕಿದ ದುಡ್ಡಿನೊಳಗೆ ನಿಮಗೆ ಎಷ್ಟು ಉಳಿತೈತ್ರಿ ಅಂಕಲ್?
ಈಗ ಹೇಳಿದ್ನಲ್ಲ ಮೇಡಮ, ಇದು ಇದು ಕನಿಷ್ಠ ಐವತ್ತು ಅರವತ್ತು ರೂಪಾಯಿ ಅಷ್ಟೇ ರೀ ನಾವು ಉಳಿಯೋದು. ಇದು ಒಂದು ಅರವತ್ತು ರೂಪಾಯಿ ಇದು ಒಂದು ಪೂರ್ತಿ ಕಟ್ಟಿದ್ರೆ.
ಐವತ್ತರಿಂದ ಅರವತ್ತು ರೂಪಾಯಿ ನೀವು ಮಾಡಿದ ಕೂಲಿ ಎಲ್ಲ ತೆಗೆದು.
ಇಲ್ರಿ, ನಮ್ಮ ಕೂಲಿನೇ ಹೇಳ್ತೀನಿ ರೀ, ಅರವತ್ತು ರೂಪಾಯಿ ಒಂದು ಜೊತೆಗೆ, ಒಂದು ಜೊತೆಗೆ ಅರವತ್ತು
ಹ್ಞೂ
ಅದು ಮಾರೋದು ಎರಡು ನೂರ ಐವತ್ತು ರೂಪಾಯಿ ಕೊಡ್ತಾರೆ ರೀ ಅವರು.
ರೂಪಾಯಿ.
ಆದರೆ ಅವ್ರಿಗೆ ಉಳಿಯೋದು ಐವತ್ತು ರೂಪಾಯಿ.
ಯಾರು? ಹ್ಞೂ ರೀ, ಹ್ಞೂ ರೀ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಉಳಿತೈತಿ ನಿಮಗೆ.
ಅಂದ್ರೆ ಮಾಲಿಂದ ಒಂದು ಎರಡು ನೂರು ರೂಪಾಯಿ ಆಗುತ್ತೆ ರೀ ಅದ್ರಾಗ.
ಇದು ಆತು ನೋಡಿರಿ ಮೇಡಮ್,
ಹಾಂ, ಇದು ರೆಡಿ ಆತ್ರಿ ಈಗ.
ಇದು ರೆಡಿ ಆಯ್ತು, ಮುತ್ತೊಂದು ಕಟ್ತಿರ್ತಾರೆ.
ಯಾವ ಸರ್?
ಮತ್ತೆ ಯಾವ ನಾವು ಒಂದು ಸರ್ ಬರ್ರಿ. ಮತ್ತೆ ಯಾವ್ದು ಮಾಡ್ತೀರಿ? ಸಾಕ? ನನ್ನ ಎರಡು ಅದು. ಹಾಂ, ಸಾಕ.
ಇನ್ನೊಂದು ಐತಿ ಇನ್ನೊಂದು.
ಬನ್ನಿ ಮೇಡಮ್.
ಅವ್ರೆಲ್ಲ ಇವನ ಇಸ್ಮಾಯಿಲ್ ತಗೊಂಡು ಬರ ಬರ
ಶ್ರಮ ಭಾಳ ಹಾಕ್ತೀರಿ, ಲಾಭ ಕಡಿಮೆ ಐತಿ.
ಹ್ಞೂ ರೀ, ಲಾಭ ಕಡಿಮೆ ರೀ.
ಅಲ್ಲಿ ಇಸ್ಮಾಯಿಲ್.
ಮತ್ತು ಅದು ಬಿಡುಗಡೆ ಇಲ್ಲ ರೀ, ಮಾಡಬೇಕು ರೀ. ಮತ್ತು ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ.
ಹ್ಞೂ ಹ್ಞೂ
ಹಾಂ, ಬರಲೇನ
ಇದು ರೆಡಿ ಆಯ್ತು ನೋಡಿರಿ ನಾವು.
ಹಾಂ, ರೆಡಿ ಆತು ರೀ.
ಇದ್ರಂತ ಇದು ರೆಡಿ ಆಯ್ತು ನೋಡಿ.
ಹ್ಞೂ
ದೊಡ್ಡದು ಸಾಕು.
ಹ್ಞೂ ರೀ, ಇದು ಇದು ದೊಡ್ಡದು ರೀ, ಅದಕ್ಕಿಂತ ಸ್ವಲ್ಪ ಸಣ್ಣದು ಕೆಲಸ.
ಹ್ಞೂ
ಇದು ಇದು ಫೈನಲ್ ಮುಗೀತು ನೋಡಿರಿ.
ಎಷ್ಟು ಬರ್ತಾರ ಒಂದು?
ಇದು ರೀ, ಇದು ಎರಡು ನೂರ ಎಪ್ಪತ್ತೈದು ನೋಡಿರಿ. ನಾಲ್ಕಕ್ಕೆ ಇದು ಒಂದುನೂರ ಮೂವತ್ತು ಮೂವತ್ತೆರಡು ಬೀಳ್ಬೋದು ತೂಕ ರೀ ಇದು.
ಧನ್ಯವಾದಗಳು ಅಂಕಲ್ ನಿಮಗೆ.